Hosakote ತಾಲೂಕಿನ ಇತಿಹಾಸ ಪ್ರಸಿದ್ಧ ಅಂದಾಜು ಏಳ್ನೂರು ವರ್ಷಗಳಿಗೂ ಅಧಿಕ ಪುರಾತನ ವಾಗಟ ಗ್ರಾಮದ ಶ್ರೀ ಯೋಗಪುರಿ ವರದರಾಜಸ್ವಾಮಿ ರಥೋತ್ಸವ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ಯಶಸ್ವಿಯಾಗಿ ನೆರವೇರಿದೆ. ಮಧ್ಯಾಹ್ನ ಎರಡು ನಲವತ್ತರ ಸುಮಾರಿಗೆ ವರದರಾಜಸ್ವಾಮಿ ಸನ್ನಿಧಿಯಲ್ಲಿ ದೇವರಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸೋದ್ರ ಮುಖೇನ ರಥೋತ್ಸವಕ್ಕೆ ಚಾಲನೆ ನೀಡಲಾಗಿದೆ. ಸಹಸ್ರಾರು ಭಕ್ತರು ರಥವನ್ನ ಎಳೆಯೋದ್ರ ಮುಖೇನ ಸಂಪನ್ನರಾದರು. ಇನ್ನು ಇದೇ ಸಂದರ್ಭದಲ್ಲಿ ದೇವಾಲಯದ ಧರ್ಮದರ್ಶಿ
ನಾವಿಲ್ಲಿ ಏನು ನೋಡ್ತಾ ಇದ್ದೀವಿ, ಈ ಒಂದು ದೇವಸ್ಥಾನ ತುಂಬ ಪುರಾತನ ಪ್ರಸಿದ್ಧವಾದ ದೇವಸ್ಥಾನ ಇದು. ಈ ಶ್ರೀ ವರದರಾಜ ಸ್ವಾಮಿ ಭಗವಂತನನ್ನು ಅರ್ಜುನನ ಮೊಮ್ಮಗ ಜನ್ಮೇಜರಾಯ ಅಂತೇಳಿ ಅವರು ಪ್ರತಿಷ್ಠಾಪನೆ ಮಾಡಿದಂಥ ಈ ದೇವಸ್ಥಾನ. ಅದಾದ ನಂತರ ಕುಲಶೇಖರ ಅನ್ನೋ ಒಂದು ಕೇರಳದ ದೊರೆ, ಅವರಿಗೆ ಜ್ಞಾನೋದಯ ಆಗಿ ರಾಜ್ಯವನ್ನು ತ್ಯಾಗ ಮಾಡಿ ತಿರುಪತಿಯಿಂದ ಶ್ರೀರಂಗಂಗೆ ಹೋಗುವ ಮಾರ್ಗ ಮಧ್ಯದಲ್ಲಿ ಈ ಒಂದು ಯೋಗಪುರಿ ಕ್ಷೇತ್ರಕ್ಕೆ ಭೇಟಿ ನೀಡಿ ಕುಲಶೇಖರ್ ಆಳ್ವಾರ್ ಹಾಗೆ ಈ ಒಂದು ಪುನರ್ ಪ್ರತಿಷ್ಠಾಪನೆಯನ್ನು ಮಾಡಿರ್ತಕ್ಕಂಥ ಶ್ರೀ ವರದರಾಜ ಸ್ವಾಮಿ ದೇವಸ್ಥಾನ.
ವರದರಾಜಸ್ವಾಮಿ ರಥೋತ್ಸವ ಪುರಾಣ ಪ್ರಸಿದ್ಧವಾದ ಆಚರಣೆಯಾಗಿದೆ. ಅರ್ಜುನನ ಮರಿ ಮೊಮ್ಮಗ ಜನ್ಮೇಜರಾಜ ಅವರಿಂದ ದೇವಾಲಯದ ನಿರ್ಮಾಣವಾಗಿದ್ದು, ರಥೋತ್ಸವ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಮೊದಲನೇ ರಥೋತ್ಸವ ಪ್ರಾರಂಭ ಆಗಿರುವ ದಾಖಲೆ ಇದೆ. ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ವಾಗಟ ಗ್ರಾಮಕ್ಕೆ ಭಗೀರಥಪುರ ಎಂದಿತ್ತು. ತಮಿಳು ಪ್ರಾಂತ್ಯದ ಅವಧಿಯಲ್ಲಿ ವಾಗಟಂ ಗ್ರಾಮವಾಗಿ ಬಳಿಕ ವಾಗಟ ಅಗ್ರಹಾರ ಗ್ರಾಮವಾಗಿ ಬದಲಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಶ್ರೀ ಚಾಮುಂಡೇಶ್ವರಿ ಬಸಪ್ಪನವರ ಪುಣ್ಯಕ್ಷೇತ್ರ ಗೌಡಗೆರೆ ಬಸಪ್ಪ, ಶ್ರೀ ಶನೇಶ್ವರ ಸ್ವಾಮಿ ಮಂಚನಹಳ್ಳಿ ಬಸಪ್ಪನವರು, ಶ್ರೀ ಕಾಲಭೈರೇಶ್ವರ ಸ್ವಾಮಿ ಬಸಪ್ಪನವರು ಆಗಮಿಸಿ ರಥೋತ್ಸವದಲ್ಲಿ ಪಾಲ್ಗೊಂಡು ಆಶೀರ್ವಾದ ನೀಡಿದ್ದು ವಿಶೇಷವಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಸಂಸದ ಬಿಎನ್ ಬಚ್ಚೇಗೌಡರು, ಶಾಸಕ ಶರತ್ ಬಚ್ಚೇಗೌಡ, ಮಾಜಿ ಸಚಿವ ಎಂಟಿಬಿ ನಾಗರಾಜ್ ವಾಗಟ ಯೋಗಪುರಿ ವರದರಾಜಸ್ವಾಮಿ ದೇವಾಲಯಕ್ಕೆ ಭೇಟಿ ಕೊಟ್ಟು ವಿಶೇಷ ಪೂಜೆ ಸಲ್ಲಿಸಿದರು.